Hi friends, welcome back to my YouTube channel. ಈಗ ಮಕ್ಕಳಿಗೆ ಎಕ್ಸಾಮ್ ಇರೋದ್ರಿಂದ ಮಕ್ಕಳು ಬಂದ ತಕ್ಷಣ ಅಮ್ಮ ತಣ್ಣಗೆ ಕುಡಿಯೋಕೆ ಏನಾದರೂ ಕೊಡಮ್ಮ ಅಂತ ಕೇಳಿದ್ರು. ಮನೇಲಿ ಕರ್ಬೂಜ ಹಣ್ಣು ಇರೋದ್ರಿಂದ ಕರ್ಬೂಜ ಜ್ಯೂಸ್ ಮಾಡೋಣ ಅಂತ ತಗೊಂಡಿದ್ದೀನಿ. ಕರ್ಬೂಜ ಹಣ್ಣಿನ ಜ್ಯೂಸ್ಗೆ ಒಂದು ಕರ್ಬೂಜ ತಗೊಂಡಿದ್ದೀನಿ, ಒಂದು ಲೋಟ ಹಾಲು ತಗೊಂಡಿದ್ದೀನಿ, ಬೇಕಾದಷ್ಟು ಸಕ್ಕರೆ, ಒಂದು ಐದಾರು ಏಲಕ್ಕಿ ತಗೊಂಡಿದ್ದೀನಿ. ಈಗ ಇದನ್ನೆಲ್ಲ ಗ್ರೈಂಡ್ ಮಾಡ್ಕೊಳ್ಳೋಣ. ಹೀಗೆ ಸಣ್ಣ ಸಣ್ಣ ಕಟ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಇದಕ್ಕೆ ನಾಲ್ಕೈದು ಕಟ್ ಮಾಡಿರೋ ಕರ್ಬೂಜ ಹಣ್ಣಿಗೆ ನಾಲ್ಕೈದು ಏಲಕ್ಕಿ ಸೇರಿಸ್ತಾ ಇದ್ದೀನಿ. ಹಾಗೆ ನಾವು ತಗೊಂಡಿರುವಂಥ ಸಕ್ಕರೆ ಮುಕ್ಕಾಲಷ್ಟು ಹಾಕ್ಕೊಂಡಿದ್ದೀನಿ. ಈಗ ಅರ್ಧ ಲೋಟ ಹಾಲು ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ರುಬ್ಕೊಳ್ಳೋಣ. ರುಬ್ಬಿರೋ ಅಂಥ ಕರ್ಬೂಜ ಜ್ಯೂಸ್ ರೆಡಿಯಾಗಿದೆ. ಈಗ ಮಕ್ಕಳಿಗೆ ಸರ್ವ್ ಮಾಡಿಕೊಡೋಣ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಮಕ್ಕಳಿಗೆ ಈ ಬಿಸಿಲಲ್ಲಿ ಮಾಡಿಕೊಡಿ, ತುಂಬ ದೇಹಕ್ಕೆ ತಂಪು. ಮಕ್ಕಳು ಎಕ್ಸಾಮ್ ಬರೆದು ಸುಸ್ತಾಗಿರ್ತಾರಲ್ವ, ಬಂದ ತಕ್ಷಣ ಈ ಥರ ಜ್ಯೂಸ್ ಮಾಡಿಕೊಟ್ರೆ ಅವ್ರಿಗೂ ಏನೋ ಒಂಥರ ಖುಷಿ, ಅಮ್ಮ ಏನೋ ಮಾಡಿದ್ದಾರೆ ಅಂತ ಖುಷಿಯಾಗಿ ಕುಡಿತಾರೆ. ಇದೇನೋ ಕರ್ಬೂಜ ಹಣ್ಣು ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ.